ಅದೆಂಥದ್ದೇ ಬರ ಬೇಸಿಗೆಯಲ್ಲೂ ಸದಾ ಹಸಿರಾಗಿರುವ ಈ ಗಿಡವನ್ನು ನಮ್ಮಲ್ಲಿ ಬಂದ್ರೆ ಗಿಡ ಅಂತ ಕರೀತಾರೆ. ಆದರೆ ಬೇರೆ ಬೇರೆ ಕಡೆಯಲ್ಲಿ ಇದರ ಹೆಸರು ಬೇರೆಯೇ ಇದೆ. ಅಂದರು ಗಿಡ, ಅಂಗಾರಕ, ಬಣದುರ್ಬ, ಬಂಡಾರಿ, ಬಂಡೂರ್ಗಿ, ಬಂದರಿಕೆ, ಬೊಂಡಾರೆ, ಬೋಂದ್ರೆ, ಅಂಗರ, ಅಂಗರ್ಲು, ಹಂಗರ್ಕೆ ಹೀಗೆ ನಾನಾ ಹೆಸರುಗಳಿಂದ ಕರೀತಾರೆ. ಪ್ರಮುಖವಾಗಿ ಇದು ಒಂದು ಔಷಧೀಯ ಸಸ್ಯವಾಗಿದೆ ಮತ್ತು ರೈತ ಮಿತ್ರ ಸಸ್ಯ ಆಗಿದೆ. ಬಯಲು ಸೀಮೆಯ ಕಲ್ಲುವಳಿ ಅಥವಾ ಕಲ್ಲು ಭೂಮಿಯಲ್ಲಿ ಸಮೃದ್ಧವಾಗಿ ಬೆಳೆಯುವ ಈ ಸಸ್ಯ ಯಾವುದಕ್ಕಪ್ಪ ಪ್ರಮುಖವಾಗಿ ಔಷಧಿ ಅಂದರೆ, ಕೈಕಾಲು ಮೂಳೆ ಮುರಿದಾಗ ಆ ಮೂಳೆ ಕೂಡ್ಕೊಳ್ಳಿಕ್ಕೆ ಅಥವಾ ಕಟ್ಕೊಳ್ಳಿಕ್ಕೆ ಇದು ದಿವ್ಯ ಔಷಧಿಯಾಗಿದೆ. ಇದನ್ನು ಮೂಳೆ ಮುರಿದ ಜಾಗದಲ್ಲಿ ಪಟ್ಟು ಹಾಕಲು ಉಪಯೋಗಿಸುತ್ತಾರೆ. ಅಂದರೆ ಇದರ ಎಲೆಯನ್ನು ಅರೆದು ಅದರ ಲೇಪನವನ್ನು ಹಚ್ಚಿ ಅದನ್ನು ಬಿದಿರ ಕಡ್ಡಿಯಿಂದ ಪಟ್ಟು ಅಂದರೆ ಪಟ್ಟಿಯನ್ನು ಕಟ್ತಾರೆ. ಆಗ ಮೂಳೆ ಸ್ವಲ್ಪ ದಿನದಲ್ಲೇ ಕೂಡ್ಕೊಳ್ತದೆ ಅಂತ ಹೇಳ್ತಾರೆ. ಹಾಗೆ ಕೈಕಾಲು ಮೈಯಲ್ಲಿ ಗಾಯ ಆಗಿದ್ದರೆ ಇದರ ಎಲೆಯನ್ನು ಅರೆದು ಅದರ ಲೇಪನವನ್ನು ಹಚ್ಚೋದ್ರಿಂದ ಆ ಗಾಯ ವಾಸಿಯಾಗ್ತದೆ. ಗಾಯ ವಾಸಿಯಾಗೋದಷ್ಟೇ ಅಲ್ಲ, ಗಾಯದ ಕಲೆ ಕೂಡ ಉಳಿಯೋದಿಲ್ಲ ಅಂತ ಹೇಳ್ತಾರೆ. ಹಾವು ಕಚ್ಚಿದಾಗ ಕೂಡ ಈ ಸಸ್ಯ ಔಷಧಿಯಾಗಿ ಬಳಕೆಯಾಗ್ತದೆ. ಅಂದರೆ ಹಾವು ಕಚ್ಚಿದ ಜಾಗಕ್ಕೆ ಇದರ ಎಲೆಯ ಲೇಪನವನ್ನು ಹಚ್ಚೋದ್ರಿಂದ ಅರೆದು ಮತ್ತು ಆ ಅರೆದ ಚೂರ್ಣವನ್ನು ಹೊಟ್ಟೆಗೆ ಸೇವಿಸುವುದರಿಂದ ಹಾವಿನ ವಿಷ ಇಳಿಯುತ್ತದೆ ಅಂತ ಹೇಳ್ತಾರೆ. ಹಾಗೆ ಜ್ವರ ಬಂದಾಗ ಇದರ ಕಷಾಯ ಕುಡಿಯೋದ್ರಿಂದ ಜ್ವರ ಕಾಣೆಯಾಗ್ತದೆ ಅಥವಾ ಮಾಯವಾಗ್ತದೆ ಅಂತಲೂ ಹೇಳ್ತಾರೆ. ಈ ಬಂದ್ರೆ ಗಿಡ ಅದೆಂಥ ದಿವ್ಯೌಷಧಿಯ ಗಿಡ ಅನ್ನೋದಕ್ಕೆ ನಮ್ಮ ಹಳ್ಳಿಯ ಕಡೆ ಹೇಳುವ ಎರಡು ಪ್ರಸಂಗಗಳನ್ನು ಹೇಳ್ಬಿಡ್ತೇನೆ. ಆಗ ನಿಮಗೆ ಇದರ ಔಷಧಿಯ ಮಹತ್ವ ಹೆಚ್ಚು ಅರ್ಥವಾಗ್ತದೆ. ಆ ಎರಡು ಪ್ರಸಂಗಗಳನ್ನು ಹೇಳೋದಕ್ಕೆ ಮುಂಚೆ ನೀವು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು Native Nest YouTube ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋವನ್ನು ಮುಂದುವರಿಸಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಒಮ್ಮೆ ಒಬ್ಬ ರೈತರು ತಮ್ಮ ಮನೆಗೆ ಬೇಕಾಗಿದ್ದ ಈ ಬಂದ್ರೆ ಸೊಪ್ಪನ್ನು ಕಡಿದುಕೊಂಡು ಬರಲಿಕ್ಕೆ ಹೋಗಿದ್ರು. ಹಾಗೆ ಕಡಿದುಕೊಂಡು ಈ ಬಂದ್ರೆ ಸೊಪ್ಪನ್ನು ಕಡಿತಿರ್ಬೇಕಾದ್ರೆ ಅಲ್ಲಿಯೇ ಒಂದು ಮೊಲ ಓಡಾಡ್ತಾ ಇತ್ತು. ಆ ಮೊಲವನ್ನು ಹೊಡೆದು ಇಟ್ಕೊಂಡು ಅದನ್ನು ಈ ಬಂದ್ರೆ ಸೊಪ್ಪನ್ನು ಕೊಯ್ದಿದ್ರಲ್ಲ ಅದರ ಮಧ್ಯೆ ಇಟ್ಕೊಂಡು ಕಟ್ಕೊಂಡು ಒರೆ ಮಾಡಿ ಕಟ್ಕೊಂಡು ಮನೆಗೆ ತಗೊಂಬಂದು ಹಾಕಿದರು. ಆಗ ಇಲ್ಲಿ ಬಂದು ಆ ಒರೆಯನ್ನು ಬಿಚ್ಚಿದರು. ಬಿಚ್ಚಿದ ತಕ್ಷಣ ಆ ಮಧ್ಯೆ ಏನು ಸತ್ತತ್ತು ಅಥವಾ ಅರೆಜೀವ ಆಗಿತ್ತಲ್ಲ ಆ ಮೊಲ ಎದ್ದು ಓಡೋಗ್ಬಿಡ್ತಂತೆ ಕಾಡಿಗೆ. ಅಂದರೆ ಅರೆಜೀವವಾಗಿದ್ದ ಮೊಲವನ್ನು ಈ ಸೊಪ್ಪಿನ ಮಧ್ಯೆ ಕಟ್ಟಿದ್ರಿಂದ ಈ ಸಸ್ಯದ ಔಷಧೀಯ ಗುಣದಿಂದ ಮತ್ತೆ ಅದಕ್ಕೆ ಜೀವ ಬಂತು, ಬದುಕ್ತು ಅನ್ನೋದನ್ನು ಹೇಳಲಿಕ್ಕೆ ಇದನ್ನು ಉದಾಹರಣೆಯಾಗಿ ಹೇಳ್ತಾರೆ. ಇನ್ನೊಂದು ಪ್ರಸಂಗ ಯಾವುದಪ್ಪ ಅಂದರೆ, ಈ ನೋಡಿ ಈ ಗಿಡ ಇದೆಯಲ್ಲ, ಇದು ಎಷ್ಟು ಹಸಿರಾಗಿದೆ. ಆ ಹಸಿರು ಎಲೆಯನ್ನು ನೀವು ಎಷ್ಟೇ ಅರೆದ್ರೂ ಕೂಡ ಅದರಿಂದ ರಸ ಬರೋದಿಲ್ಲ. ಅಂದರೆ ಅದರಿಂದ ರಸ ಈಚೆಗೆ ಬರೋದೇ ಇಲ್ಲ, ಬರೀ ಸುಮ್ಮನೆ ಲೇಪನ ಅಂಟಂಟಾಗ್ತದೆ ಹೊರತು ಒಂದು ಹನಿ ಕೂಡ ಇದರಿಂದ ರಸ ತೆಗಿಲಿಕ್ಕಾಗಲ್ಲ. ಒಂದು ವೇಳೆ ಇದರಿಂದ ರಸವನ್ನು ತೆಗೆದರೆ ಆ ರಸದಿಂದ ಸತ್ತ ಜೀವವನ್ನು ಬದುಕಿಸ್ಬೋದು, ಸಂಜೀವಿನಿ, ಇದರ ರಸ ಸಂಜೀವಿನಿ ಆಗಿರ್ತದೆ ಅಂತ ಹೇಳ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಇದರಿಂದ ರಸ ಬರೋದಿಲ್ಲ. ಅಂದರೆ ಇದೇನಪ್ಪ ಅಂದರೆ, ಅದೇ ಬುದ್ಧಂದು ಒಂದು ಕಥೆ ಇದೆಯಲ್ಲ, ಸಾವಿಲ್ದವ್ರ ಮನೆಯಿಂದ ಸಾಸಿವೆ ತಗೊಂಬ, ಆಗ ಜೀವ ಹೋದವ್ರನ್ನ ಬದುಕಿಸ್ತೀನಿ ಅಂತ. ಅದೇ ರೀತಿ ಅಂದರೆ ಇದರಿಂದ ರಸ ಬರೋದಿಲ್ಲ, ಅದರಿಂದ ಸತ್ತಂಥ ಜೀವ ಕೂಡ ಬದುಕೋದಿಲ್ಲ ಅನ್ನುವ ಒಂದು ಮೆಟಾಫರ್ ಆಗಿ ಇದನ್ನು ಹೇಳ್ತಾರೆ. ಆರಂಭದಲ್ಲಿ ಹೇಳಿದಂತೆ ಇದು ರೈತ ಮಿತ್ರ ಸಸ್ಯ ಕೂಡ ಹೌದು. ಹೇಗಪ್ಪ ಅದು ಅಂದರೆ, ಸಾಮಾನ್ಯವಾಗಿ ರೈತರು ಜಾನುವಾರುಗಳನ್ನು ಸಾಕ್ತಾರೆ. ಅಂದರೆ ಎಮ್ಮೆ, ದನ, ಕುರಿ, ಆಡು ಸಾಕ್ತಾರೆ. ಆ ಆಡು, ಕುರಿ ಅಥವಾ ದನ, ಎಮ್ಮೆಯ ಕೊಟ್ಟಿಗೆಯ ಗೊಬ್ಬರವನ್ನು ಗುಡಿಸಲಿಕ್ಕೆ ಈ ಬಂದರೆ ಕಡ್ಡಿಯ ಪೊರಕೆಯನ್ನು ಕಟ್ಟಿಕೊಂಡು ಬಳಸ್ತಾರೆ. ಬೇರೆ ಯಾವ ಕಡ್ಡಿಯ ಪೊರಕೆಗಿಂತ ಬಂದರೆ ಕಡ್ಡಿಯ ಪೊರಕೆ ಕಸವನ್ನು, ಅದರಲ್ಲಿಯೂ ಕೊಟ್ಟಿಗೆಯ ಕಸವನ್ನು ಗುಡಿಸಲಿಕ್ಕೆ ಅತ್ಯಂತ ಸೂಕ್ತವಾಗಿದೆ. ಹಾಗೆ ರೈತರು ತಮ್ಮ ಮನೆಯ ಜಾನುವಾರುಗಳಿಗೆ ಪ್ರತ್ಯೇಕ ಕೊಟ್ಟಿಗೆಯನ್ನು ಕಟ್ಟಲಿಕ್ಕೆ ಈ ಬಂದರೆ ಕಡ್ಡಿಯ ತಡಿಕೆಯನ್ನು ಕಟ್ತಾರೆ. ಈ ತಡಿಕೆಯನ್ನು ಕಟ್ಟಿ ಅದನ್ನು ಪ್ರತ್ಯೇಕ ಒಂದು ಕೊಟ್ಟಿಗೆಯನ್ನಾಗಿ ಮಾಡ್ಕೊಳ್ಳೋದ್ರಿಂದ ಆ ತಡಿಕೆ ವರ್ಷಾನುಗಟ್ಟಲೆ ಬಾಳಿಕೆ ಬರ್ತದೆ. ಹಾಗೆ ಹಿಂದೆ ಮನೆಗಳನ್ನು ಮಣ್ಣಿನ ಮನೆಗಳನ್ನು ಕಟ್ತಾಯಿದ್ರು. ಆ ಮಣ್ಣಿನ ಮನೆಗೆ ಮಳೆಯ ನೀರು ಇಳಿದಂತೆ ಅಥವಾ ಮಳೆಯ ನೀರು ಸಿಡಿಯದಂತೆ ಮೇಲ್ಗಡೆ ಬಲ್ಟ ಅಂತ ಕಟ್ತಿದ್ರು. ಆ ಬಲ್ಟಕ್ಕೆ ಈ ಬಂದರೆ ಕಡ್ಡಿಯನ್ನೇ ಬಳಸ್ತಾ ಇದ್ದರು. ಹಿಂದೆ ಬಡವರು ತಮ್ಮ ಗುಡಿಸಲನ್ನು ಕಟ್ಕೊಳ್ಳಿಕ್ಕೆ ಈ ಬಂದರೆ ಕಡ್ಡಿಯ ತಡಿಕೆಯನ್ನು ಕಟ್ಟಿ ಅದಕ್ಕೆ ಮಣ್ಣನ್ನು ಮೆತ್ತಿ ಅದಕ್ಕೆ ಸುಣ್ಣವನ್ನು ಒಡೆದು ಬಿಟ್ಟರೆ ಒಳ್ಳೆಯ ಗೋಡೆ ರೀತಿ ಕೂಡ ಬಳಕೆ ಆಗ್ತಾಯಿತ್ತು. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.